బ్రహ్మానందం పరమసుఖదం కెవలం జ్ఞానమూర్తిం ద్వంద్వతీతం గగనసదృశం తమదిలక్ష్యం ఏకం నిత్యం నివలం అచలం సర్వీ సాక్షిభూతం భవాతీతం త్రిగుణారహితం సద్గురుం తం నమామి ಶ್ರೀ ವಿದ್ಯಾಂ ಜಗತಾಂ ಧಾತ್ರೀ ಸರ್ಗಸ್ಥಿತಿ ಲಯೇಶ್ವರಿ ನಮಾಮಿ ಲಲಿತಾ ನಿತ್ಯ ಸುಂದರಿಂ ನಮ್ಮೆಲ್ಲರ ಪ್ರೀತಿಯ ಮಂಡ್ಯ ಜಿಲ್ಲೆಯಲ್ಲಿ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರ್ ಸೈನ್ಸಸ್ ಇದರ ವತಿಯಿಂದ ಮತ್ತು ಹಲವಾರು ಇಲಾಖೆಗಳ ಸಹಯೋಗದೊಂದಿಗೆ ಹಮ್ಮಿಕೊಂಡಿರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತ ಐದನೇ ಈ ವರ್ಷದ ಕೃಷಿ ಮೇಳದ ಪವಿತ್ರ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಆರಾಧ್ಯ ದೈವ ಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಇಂದಿನ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಾಡಿನಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ರೈತ ಪರವಾಗಿರ್ತಕ್ಕಂಥ ಸರ್ಕಾರವನ್ನು ಕೊಟ್ಟು ಬಹು ಜನಮನ್ನಣೆಯನ್ನು ಗಳಿಸಿರ್ತಕ್ಕಂಥ ಮಾತೃಹೃದಯದ ಪ್ರೀತಿಯ ಎಚ್ ಡಿ ಕುಮಾರಸ್ವಾಮಿಯವರು ಉಪಸ್ಥಿತರಿದ್ದಾರೆ ಅವರು ಕೇವಲ ಎರಡು ಬಾರಿ ಮುಖ್ಯಮಂತ್ರಿಗಳಷ್ಟೇ ಅಲ್ಲ ಪ್ರಸ್ತುತ ಉಕ್ಕು ಮತ್ತು ಬೃಹತ್ ಕೈಗಾರಿಕೆಗಳ ಮಂತ್ರಿಯೂ ಆಗಿದ್ದಾರೆ ಕೇಂದ್ರದಲ್ಲಿ ಅವರ ಉಪಸ್ಥಿತಿಯನ್ನು ಮತ್ತೊಮ್ಮೆ ಗೌರವಿಸಿ ಮಂಜು ಅವರಿದ್ದಾರೆ ನಮ್ಮ ಸಿ ಎಸ್ ಪುಟ್ರಾಜು ಅವರು ವೇದಿಕೆಯಲ್ಲಿ ಯತಿಗಳು ಕೂಡ ಇದ್ದಾರೆ ವೇದಿಕೆಯಲ್ಲಿರ್ತಕ್ಕಂಥ ಹರಿಣ್ಕು ಹರಿಣಿಕುಮಾರ್ ಅವರೇ ಹಲವಾರು ಅಧಿಕಾರಿ ವೃಂದದವರು ಭಕ್ತರು ವೇದಿಕೆಯಲ್ಲಿ ಕೊಡ್ತಿದ್ದೀರಿ ಕಾರ್ಯಕ್ರಮದ ವೇದಿಕೆಯ ಕೆಳಗಡೆ ನಮ್ಮ ಶ್ರೀರಂಗಪಟ್ಟಣದ ಎಮ್ ಎಲ್ ಎ ಅವರು ರವೀಂದ್ರ ಶ್ರೀಕಂಠೇಗೌಡರು ನಮ್ಮ ಸುರೇಶ್ ಗೌಡ್ರು ಮತ್ತು ಹಲವಾರು ಮಂದಿ ಕೆಳಗಡೆ ಕೊಡ್ತಿದ್ದೀರಿ ಸಾಕಷ್ಟು ಜನ ಭಕ್ತರುಗಳು ಮತ್ತು ರೈತ ಬಂಧುಗಳಿದ್ದೀರಿ ಮಾಧ್ಯಮ ವೃಂದದವ್ರೆ ಇದೊಂದು ದೊಡ್ಡ ಜಾತ್ರೆ ಇದು ರೈತ ಜಾತ್ರೆ ಇದು ವೇದಿಕೆಯ ಒಳಗಡೆ ಕುಳಿತಿರ್ತಕ್ಕಂಥವರು ಒಂದು ಐದು ಪರ್ಸೆಂಟ್ ಆದರೆ ಹೊರಗಡೆ ವಿವಿಧ ಪ್ರಾತ್ಯಕ್ಷಿಕೆಗಳನ್ನು ಮತ್ತು ಮಳಿಗೆಗಳನ್ನು ನೋಡ್ತಾ ಇರ್ತಕ್ಕಂಥವ್ರು ನೈಂಟಿ ಫೈವ್ ಪರ್ಸೆಂಟ್ ಭಕ್ತೃಗಳು ರೈತರುಗಳು ಹೊರಗಡೆ ಓಡಾಡ್ತಾ ಇದ್ರಿ ಇಂತಹ ಹೊತ್ತಿನಲ್ಲಿ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕುಮಾರಣ್ಣವರು ಬೆಳಿಗ್ಗೆ ಏಳುವರೆಗೆ ಹೊರಟು ನನಗಿನ ಮುಂಚೆನೇ ಬಂದುಬಿಟ್ಟಿದ್ದಾರೆ ಅವರು ಇಂತಹ ಒಂದು ಕಾರ್ಯಕ್ರಮ ಆಗಾಗ ಇಲ್ಲಿ ನಡೀತಾ ಇರ್ತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ ಹಿಂದೆ ಕೂಡ ಆದರೆ ಇಂದು ವಿಶೇಷವಾಗಿ ವಿಶ್ವವಿದ್ಯಾನಿಲಯ ಅಸ್ತಿತ್ವಕ್ಕೆ ಬಂದ ಗಳಿಗೆಗ ಅದರ ನೆನಪಿಗಾಗಿ ಹಮ್ಮಿಕೊಂಡಂಥ ಒಂದು ಕಾರ್ಯಕ್ರಮ ಕುಮಾರಣ್ಣವರು ಮಾತನಾಡ್ತಾ ಹೇಳಿದರು ನಮ್ಮ ದೇಶದಲ್ಲಿರ್ತಕ್ಕಂಥ ಜನಸಂಖ್ಯೆಯಲ್ಲಿ ಅರವತ್ತೈದು ಪರ್ಸೆಂಟಿಗಿನ್ನ ಹೆಚ್ಚಿನ ಜನಗಳು ಇವತ್ತಿಗೂ ಕೂಡ ಹಳ್ಳಿಗಳಲ್ಲೇ ವಾಸ ಮಾಡ್ತಾ ಇದ್ದಾರೆ ಅದಕ್ಕೆ ಏನೋ ನಮ್ಮ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು ಇಂಡಿಯಾ ಲೀವ್ಸ್ ಇನ್ ಕಾಟೇಜಸ್ ಅಂದರೆ ರೂರಲ್ ಏರಿಯಾ ಹಳ್ಳಿಗಳಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥದ್ದು ವಿವೇಕಾನಂದ್ ಹೇಳಿದರು ಇಂಡಿಯಾ ಬ್ರೀತ್ಸ್ ಥ್ರೂ ವಿಲೇಜಸ್ ಅಂತ ಉಸಿರಾಡ್ತಾ ಇರ್ತಕ್ಕಂಥದ್ದೇ ಭಾರತ ಹಳ್ಳಿಗಳ ಮುಖಾಂತರ ಈ ಎರಡು ಮಾತುಗಳು ಯಾಕಾಗಿ ಹಳ್ಳಿಗಳು ಉಳಿದ್ರೆ ನಮ್ಮ ಭಾರತ ಉಳಿಯುತ್ತೆ ಹಳ್ಳಿಗಳೇನಾದರೂ ಅಳಿದ್ರೆ ಹಳ್ಳಿಗಳು ಅಳಿಯೋದು ಉಳಿಯೋದು ಅಂತಂದ್ರೆ ಹಳ್ಳಿಗಳಲ್ಲಿ ಜನಗಳ ಬದುಕು ನಮ್ಮ ರೈತರ ಬದುಕು ತುಂಬ ಚೆನ್ನಾಗಿದ್ದದ್ದು ನಮ್ಮ ದೇಶ ನವನಗ್ತಾ ಇರ್ತದೆ ಅದಕ್ಕೆ ಹಳ್ಳಿಯ ರೈತನ ಬದುಕು ಚೆನ್ನಾಗಿ ಇರೋ ಹಾಗೆ ನೋಡ್ಕೊಳ್ತಕ್ಕಂಥದ್ದು ನಾಡಾಳುವ ಎಲ್ಲ ಸರ್ಕಾರಗಳ ಎಲ್ಲ ಅಧಿಕಾರಿಗಳ ಬಹು ದೊಡ್ಡ ಜವಾಬ್ದಾರಿ ಅಂತ ನಾನು ಭಾವಿಸ್ತೇನೆ ಇವತ್ತು ಒಂದು ದೇಶದ ಹಿರಿಮೆಯನ್ನು ಅಳಿಲಿಕ್ಕೋಸ್ಕರ ಅದು ಸೈನ್ಸ್ ಇರ್ಬೋದು ಟೆಕ್ನಾಲಜಿ ಇರ್ಬೋದು ಬಯೋಟೆಕ್ನಾಲಜಿ ಇರ್ಬೋದು ಬೇರೆ ಬೇರೆ ಏನೇ ಇದ್ರೂ ಕೂಡ ಈ ದೇಶದ ಆರ್ಥಿಕತೆ ಎಷ್ಟು ದೊಡ್ಡದಿದೆ ಅಂತ ನೋಡ್ತಾರೆ ಇವತ್ತಿಗೂ ಕೂಡ ಹಳ್ಳಿಗಳಲ್ಲಿ ಇವ ಎಷ್ಟು ಶ್ರೀಮಂತ ಅಂತ ನೋಡ ಹಾಗೆ ಜಾಗತಿಕ ಮಟ್ಟದಲ್ಲಿ ದೇಶ ದೇಶಗಳನ್ನು ಅಳಿಬೇಕು ಅಂತಂದರೆ ಎಲ್ಲವನ್ನು ಕೂಡ ಕೂಡಿಟ್ಟು ಕೊನೆಗೆ ಈ ದೇಶದ ಆರ್ಥಿಕ ಸೈಜ್ ಸೈಜ್ ಆಫ್ ದ ಇಕಾನಮಿ ಎಷ್ಟಿದೆ ಎಂತ ಯಾವುದೋ ಒಂದು ಸ್ಥಾನದಲ್ಲಿದ್ದಂಥ ನಮ್ಮ ದೇಶದ ಇಕಾನಮಿ ಈಗ ನಾಲ್ಕನೇ ಪ್ಲೇಸಿಗೆ ಬಂದಿರ್ತಕ್ಕಂಥ ಈ ಗಳಿಗೆಯಲ್ಲಿ ಸುಮಾರು ನಾಲ್ಕು ಕಾಲು ಯು ಎಸ್ ಟ್ರಿಲಿಯನ್ ಅಷ್ಟು ಸೈಜ್ ಆಫ್ ಎಕಾನಮಿ ಉಳ್ಳಂಥ ನಮ್ಮ ದೇಶದಲ್ಲಿ ಒಂದು ಮೂರು ನಾಲ್ಕು ಭಾಗಗಳನ್ನು ಮಾಡಿದರೆ ಟು ದ ಟೋಟಲ್ ಕಾಂಟ್ರಿಬ್ಯೂಷನ್ ಆಫ್ ದಿ ಇಕಾನಮಿ ಒಂದು ಮೂರು ಭಾಗಗಳನ್ನ ಮಾಡ್ಕೊಳ್ಳಿ ಒಂದು ಸರ್ವಿಸ್ ಸೆಕ್ಟರು ಸರ್ವಿಸ್ ಸೆಕ್ಟರ್ ಸೇವಾ ವಲಯ ಇನ್ನೊಂದು ಕುಮಾರಣ್ಣವರು ನಿರ್ವಹಿಸ್ತಾ ಇರ್ತಕ್ಕಂಥ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಬಹುದೊಡ್ಡ ಬಹುದೊಡ್ಡ ವಲಯ ಅದು ಮತ್ತು ಇನ್ನೊಂದು ಅಗ್ರಿಕಲ್ಚರ್ ವಲಯ ಈ ಅಗ್ರಿಕಲ್ಚರ್ ಬಂದಾಗ ತೋಟಗಾರಿಕೆ ಅದು ಇದು ಎಲ್ಲವೂ ಕೂಡ ಅಲ್ಲಿಗೆ ಬಂದು ಬೀಳುತ್ತೆ ಸುಮಾರು ಅರವತ್ತೈದು ಪರ್ಸೆಂಟು ಜನಗಳಿರ್ತಕ್ಕಂತಹವರು ಯಾವುದರಲ್ಲಿ ಪಾಲ್ಗೊಂಡಿದ್ದಾರೆ ಅಂದರೆ ಈ ಮೂರನೇ ಸೆಕ್ಟರ್ನಲ್ಲಿ ಅಗ್ರಿಕಲ್ಚರ್ ವ್ಯವಸಾಯ ಅಗ್ರಿಕಲ್ಚರ್ ಸೆಕ್ಟರ್ನಲ್ಲಿ ಬರ್ತವೆ ಯೋಚನೆ ಮಾಡಿ ಅರವತ್ತೈದು ಪರ್ಸೆಂಟು ಜನಗಳು ತಮ್ಮನ್ನ ತೊಡಸ್ಕೊಂಡಿರ್ತಕ್ಕಂಥ ಸೆಕ್ಟರ್ನಿಂದ ದೇಶದ ದೊಡ್ಡ ಆರ್ಥಿಕತೆಗೆ ಕಾಂಟ್ರಿಬ್ಯೂಷನ್ ಎಷ್ಟು ಅಂತಂದ್ರೆ ಹದಿನಾರರಿಂದ ಹದಿನೇಳು ಪರ್ಸೆಂಟ್ ಇನ್ನು ಉಳಿದಂತಹದ್ದು ಸೇವಾ ವಲಯದ್ದು ಬಂದು ಐವತ್ತೈದು ಪರ್ಸೆಂಟ್ ಆದದ್ದು ಆದರೆ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಯಿಂದ ಒಂದು ಇಪ್ಪತ್ತೈದು ಇಪ್ಪತ್ತಾರು ಪರ್ಸೆಂಟ್ ಇದೆ ಈ ಮಾತನ್ನು ನಮ್ಮ ರೈತರ ಮಧ್ಯದಲ್ಲಿ ಯಾಕೆ ಹೇಳ್ತಾ ಇದ್ದೇವೆ ಅಂತಂದರೆ ರೈತರ ಕಸುಬನ್ನು ರೈತರ ಬದುಕನ್ನು ಆಧರಿಸಬೇಕು ಆರಾಧಿಸಬೇಕು ಅನುಸರಿಸಬೇಕು ಅಂತಂದರೆ ಯಾವತ್ತು ಈ ಮೂರು ಸೆಕ್ಟರ್ಗಳಿಗಿಂತ ಮೂರು ಸೆಕ್ಟರ್ಗಳಲ್ಲಿ ಹೆಚ್ಚು ಜನಗಳು ತೊಡಗಿಸ್ಕೊಂಡಿರ್ತಕ್ಕಂಥ ಕೃಷಿ ವಲಯದಿಂದ ದೇಶದ ಆರ್ಥಿಕತೆಗೆ ಹೆಚ್ಚಿನ ಕಾಂಟ್ರಿಬ್ಯೂಷನ್ ಕೊಡುವಷ್ಟು ಆರ್ಥಿಕತೆ ವೃದ್ಧಿ ಆಗುತ್ತೋ ಅವತ್ತು ನಮ್ಮ ರೈತ ಪೇಟೆಯಲ್ಲಿದ್ದರೂ ಅಷ್ಟೇನೆ ಹಳ್ಳಿಯಲ್ಲಿದ್ದರೂ ಅಷ್ಟೇ ತುಂಬ ಚಂದ ಹಾಕ್ತಾನೆ ಓದ್ದವರೆಲ್ಲರೂ ಕೂಡ ಓದಿದ ಮೇಲೆ ಬಂದು ವ್ಯವಸಾಯವನ್ನು ಅನುಸರಿಸಲಿಕ್ಕೆ ಸಾಧ್ಯ ಆಗುತ್ತೆ ಹಾಗಿದ್ರೆ ಅದಕ್ಕೆ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನು ಈಗ ತಾನೇ ಒಂದು ಪುಸ್ತಕದಲ್ಲಿ ತುಂಬ ಚೆನ್ನಾಗಿ ಬರೆದಿದ್ರಿ ನಮಗೆ ಬೇಕೋ ಬೇಡವೋ ಗೊತ್ತಿಲ್ಲ ಲಿಬ್ರಲೈಝೇಷನ್ನು ಪ್ರೈವೇಟೈಜೇಷನ್ನು ಮತ್ತು ಗ್ಲೋಬಲೈಜೇಷನ್ನು ಒಪ್ಕೊಂಡಿರ್ತಕ್ಕಂಥ ಈ ಗಳಿಗೆಯಲ್ಲಿ ಬದಲಾಗ್ತಾ ಇರ್ತಕ್ಕಂಥ ಕಾಲಘಟ್ಟಕ್ಕೆ ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ಬಿಟ್ಟು ನಾವು ಬದುಕಲಿಕ್ಕೆ ಮತ್ತು ಮುಂದೆ ಹೋಗಲಿಕ್ಕೆ ಸಾಧ್ಯ ಇಲ್ಲ ಅದು ಕೆಟ್ಟದ್ದು ಏನೂ ಅಲ್ಲ ಈ ದೃಷ್ಟಿಯಿಂದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಮತ್ತು ರೊಬೋಟಿಕ್ಸು ಬಿಗ್ ಡ್ಯಾಟ್ ಇವೆಲ್ಲ ಏನೆಲ್ಲ ನಮ್ಮ ಮಕ್ಕಳು ಕಲಿತಾ ಇದಾರಲ್ಲ ಇವು ಕೇವಲ ಐ ಟಿ ಇಂಡಸ್ಟ್ರಿಗಳಲ್ಲಿ ಇರಲಿಕ್ಕೋಸ್ಕರ ಅಷ್ಟೇ ಅಲ್ಲ ಇವತ್ತು ನಮ್ಮ ವಿಶ್ವವಿದ್ಯಾಲಯಗಳಲ್ಲಿ ಆಗ್ತಾ ಇರ್ತಕ್ಕಂಥ ರೀಸರ್ಚ್ ಇನ್ನೋವೇಷನ್ಸ್ ನಾವೆಲ್ಲವನ್ನು ನೋಡಿದರೆ ಅವರು ಹೇಳಿದರು ರಿಸರ್ಚ್ ಆಗ್ತಾ ಇದ್ದಾವೆ ವಿಶ್ವವಿದ್ಯಾಲಯಗಳಲ್ಲಿ ಅವು ಲ್ಯಾಬ್ಗಳಲ್ಲಿ ಆಗ್ತಾ ಇದೆ ಲ್ಯಾಬ್ಗಳಿಂದ ಲ್ಯಾಂಡ್ಗಳಿಗೆ ಅವು ಕನ್ವರ್ಟ್ ಆಗಿ ಆಗದಲ್ಲೇ ಓದದ್ದೇ ಆದರೆ ಸಂಶೋಧನೆಗಳು ಕೇವಲ ವಿಶ್ವವಿದ್ಯಾಲಯಗಳಲ್ಲಿ ಆದರೆ ರೈತರು ಹಳೆ ಕಾಲದಲ್ಲಿ ಹಾಗೆ ಇರ್ತಾರೆ ವಿಶ್ವವಿದ್ಯಾನಿಲಯಗಳು ಹಾಗೆ ಕುಳಿತಿರ್ತವೆ ದೇಟ್ ಶುಡ್ ನಾಟ್ ಬಿ ಎ ಎನಿ ಗ್ಯಾಪ್ ಬಿಟ್ವೀನ್ ಲೆಬಾರ್ಟ್ರಿ ವಿಜ್ಞಾನ ಮತ್ತು ನಮ್ಮ ಲ್ಯಾಂಡ್ ಮತ್ತು ಲೆಬಾರ್ಟ್ರಿಗೆ ವ್ಯತ್ಯಾಸ ಇರಬಾರ್ದು ಲಿಂಕ್ ಇರಬೇಕು ಅಂತ ಆ ಒಂದು ಕೆಲಸವನ್ನು ಮಾಡಲಿಕ್ಕೆ ಇಂತಹ ಕೃಷಿ ಮೇಳಗಳ ಮುಖಾಂತರ ನಮ್ಮ ರೈತರುಗಳನ್ನ ಕರೆಸಿ ಮಾಡಿರ್ತಕ್ಕಂಥ ಪ್ರಾತ್ಯಕ್ಷಗಳನ್ನ ತೋರಿಸೋದ್ರ ಜೊತೆಯಲ್ಲಿ ನಮ್ಮ ರೈತರು ತಮ್ಮ ಪ್ರಾಡಕ್ಟ್ಸ್ಗಳ ಬೆಲೆಯನ್ನು ವ್ಯಾಲ್ಯೂಡೇಷನ್ನ ಯಾವ ರೀತಿ ಮಾಡಿಕೊಳ್ಬೇಕು ಅಂತಕ್ಕಂಥ ಜ್ಞಾನವನ್ನು ಕೂಡ ಕೊಡ್ತಕ್ಕಂಥ ಕೆಲಸ ಆಯಿತು ಅಂತಂದರೆ ಆಗ ಓದಿರ್ತಕ್ಕಂಥವರು ಕೂಡ ಬಂದು ಹಳ್ಳಿಗಳಲ್ಲಿ ಇದ್ದು ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ನಿಮಗೆ ಒಂದು ಎಕ್ಸಾಂಪಲ್ ಹೇಳ್ತೇನೆ ನಿಮ್ಮದೇ ಒಬ್ಬ ಶಿಷ್ಯ ಐ ಪಿ ಎಸ್ ಆಫೀಸರ್ ಇದ್ದಾನೆ ಎಲ್ಲಿ ಬೆಂಗಳೂರಿನಲ್ಲಿ ತುಂಬ ಬಡವಿಯಾಗಿರ್ತಕ್ಕಂಥ ತಾಯಿ ಅವನು ಐ ಪಿ ಆಫೀಸರ್ ಐ ಪಿ ಎಸ್ ಆಫೀಸರ್ ಮಾಡಿದ್ಲು ಆತನಿಗೆ ಒಂದು ಒಂದು ಲಕ್ಷದ ಎಪ್ಪತ್ತೈದು ಎಂಬತ್ತು ಸಾವಿರ ರೂಪಾಯಿ ಅಥವಾ ಎರಡು ಲಕ್ಷ ರೂಪಾಯಿ ಸಂಬಳ ಬರ್ತಾ ಇದೆ ಆ ತಾಯಿ ತನ್ನ ಮನೆಯಲ್ಲಿ ಬಂದಂತಹ ಇಪ್ಪತ್ತು ಎಕ್ರೆ ಜಮೀನು ಇಟ್ಕೊಂಡು ವರ್ಷಕ್ಕೆ ಸ್ವತಃ ನಿಂತ್ಕೊಂಡು ಮಕ್ಕಳನ್ನ ಕುರಿದಲೇ ಒಂದು ಐದಾರು ಜನ ಆಳುಗಳ್ನ ಇಟ್ಕೊಂಡು ವರ್ಷಕ್ಕೆ ಒಂದೂವರೆ ಕೋಟಿ ವ್ಯವಸಾಯದ ಮುಖಾಂತರ ಲಾಭವನ್ನು ಮಾಡ್ತಾಳೆ ಈತ ಐ ಪಿ ಎಸ್ ಆಫೀಸರ್ ಆಗಿ ಬೆಂಗಳೂರಿನಲ್ಲಿ ಒಳ್ಳೆ ಸೇವೆಯನ್ನು ಇದ್ದಾನೆ ಈತನ ಪೂರ್ಣ ಗುಡ್ ಹಾಕಿದ್ರು ಕೂಡ ಎರಡು ಲಕ್ಷ ಅಂದರೆ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಬಂತು ಎಲ್ಲ ಖರ್ಚುಗಳನ್ನ ಕಳೆದ್ರೆ ಕೊನೆಗೆ ಉಳಿಯೋದು ಏನೂ ಉಳಿಯೋದಿಲ್ಲ ಆಗಾಗ ಅವ ಏನಾದರೂ ಮನೆಗೆ ಬೇಜಾರು ಮಾಡ್ಕೊಂಡು ಕೆಲಸದ ಒತ್ತಡದಿಂದ ಏನಾದರೂ ಹಳ್ಳಿಗೆ ಹೋದಾಗ ಅವರ ಅಮ್ಮ ಕೇಳ್ತಾಳೆ ಯಾಕೆಂದ್ರೆ ಮಠದ ಭಕ್ತರಿ ಆಗಿರೋದು ನನಗೆ ಗೊತ್ತಿದವ್ರೆ ಹೆಸರು ಹೇಳೋದಿಲ್ಲ ಆಫೀಸರ್ ಆಗಿರೋದ್ರಿಂದ ಅವರ ಅಮ್ಮ ಕೇಳ್ತಾಳೆ ಯಾಕೋ ಮಕ್ಕಳಿಗೆ ಫೀಸ್ ಕಟ್ಲಿಕ್ಕೆ ಏನೋ ದುಡ್ಡಿಗೆ ಸಮಸ್ಯೆ ಆಗಿದೆಯಾ ನೋಡಿ ಒಳಗಡೆ ಇರಬೇಕು ಹೋಗಿ ಫೀಸ್ ಕಟ್ಟು ಅಂತ ಹೇಳೋ ಮಟ್ಟಕ್ಕೆ ಹಳ್ಳಿಯ ತಾಯಿ ಮಗನಿಗೆ ಹೇಳ್ತಾಳೆ ಅಂತ ಅಂದರೆ ನಮ್ಮ ವ್ಯವಸಾಯವನ್ನು ಮಾಡೋ ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ಮಾಡಿದ್ಯಾದ್ರೆ ಆಧುನಿಕವಾಗಿರ್ತಕ್ಕಂಥ ಕೃಷಿಯನ್ನು ಅನುಸರಿಸಿದ್ಯಾದ್ರೆ ನಮ್ಮ ಕೃಷಿ ಉತ್ಪನ್ನಗಳನ್ನ ಸೆಕೆಂಡರಿ ಅಗ್ರಿಕಲ್ಚರ್ ಅಂತ ಏನು ಕರಿತೀವಲ್ಲ ಗೊತ್ತಲ್ಲ ಸೆಕೆಂಡರಿ ಅಗ್ರಿಕಲ್ಚರ್ ಅಂತಂದ್ರೆ ಒಂದು ಉತ್ಪನ್ನವನ್ನು ಮಾಡಲಿಕ್ಕೆ ಐದಾರು ತಿಂಗಳು ಏಳೆಂಟು ತಿಂಗಳು ನಾವು ಕಷ್ಟ ಬೀಳ್ತೇವೆ ಆ ನಂತರದಲ್ಲಿ ಇನ್ನೊಂದು ಹದಿನೈದು ದಿನ ನಾವು ಕಷ್ಟ ಬಿದ್ದದ್ದೇ ಆದ್ರೆ ಏನು ನಮಗೆ ಹಣ ಬರ್ತದಲ್ಲ ಒಂಬತ್ತು ತಿಂಗಳಿಗೆ ಒಂದು ಕೆಜಿಗೆ ಒಂದು ನೂರೈವತ್ತು ರೂಪಾಯಿ ಬಂತು ಬಂತು ಅಂದರೆ ಇನ್ನೊಂದು ಹದಿನೈದು ದಿನ ನಾವು ಟೆಕ್ನಾಲಜಿಯನ್ನು ಉಪಯೋಗಿಸಿಕೊಂಡು ಆ ಪ್ರಾಡಕ್ಟ್ಸ್ ನಾವೇನೇ ಅದಕ್ಕೆ ವ್ಯಾಲ್ಯೂ ಅಡಿಷನ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೆ ಆದರೆ ಅದರ ಮೂರ್ನಾಲ್ಕು ಪಟ್ಟು ಹಣ ನಮಗೆ ಬರ್ತದೆ ಆದರೆ ದುರಾದೃಷ್ಟ ನಮಗೆ ಕಷ್ಟ ಬಿದ್ದು ದುಡಿಯೋದು ಗೊತ್ತಷ್ಟೇ ಹೊರ್ತು ಹಾರ್ಡ್ ವರ್ಕ್ ಅಷ್ಟೇ ಗೊತ್ತೇ ಹೊರತು ಸಾಫ್ಟ್ ಸ್ಕಿಲ್ಸ್ ನಮಗೆ ಗೊತ್ತಿಲ್ಲ ಅದನ್ನ ನೀವು ಹೇಳಿದ್ರಿ ಸಾಫ್ಟ್ ಸ್ಕಿಲ್ಸ್ ಅಂತ ಅವ್ರ ಏನು ಹೇಳಿದ್ರಲ್ಲ ಕುಮಾರಣ್ಣವರು ಈ ಸಾಫ್ಟ್ ಸ್ಕಿಲ್ಸ್ಗಳನ್ನು ನಮ್ಮ ಮಕ್ಕಳಿಗೆ ಆ ಹಾರ್ಡ್ ಸ್ಕಿಲ್ಗಳು ಜೊತೆನೇ ನಾವು ಕಲಿಸಿಕೊಟ್ಟದ್ದೇ ಆದರೆ ಆಗ ನಮ್ಮ ರೈತರ ಬದುಕು ಖಂಡಿತ ಇಂಪ್ರೂವ್ ಆಗುತ್ತೆ ಜೊತೆಯಲ್ಲಿ ನಮ್ಮ ಮಂಡ್ಯದಲ್ಲಿ ಒಂದು ಮಾತು ಚಿಕ್ಕ ವಯಸ್ಸಿನಿಂದ ಹೇಗೋ ಬಂದ್ಬಿಟ್ಟಿದೆ ಮಂಡ್ಯುದ್ದು ಕಬ್ಬು ಬರೋತ್ತಿಗೆ ಬೆಳೆ ಬರೋವತ್ತಿಗೆ ಎದೆಯುದ್ದ ಸಾಲ ಮಾಡಿಕೊಂಡಿರ್ತಾರೆ ಅಂತ ಅದು ಯಾಕಾಗಿ ಮಾಡಿದ್ರೆ ಗೊತ್ತಿಲ್ಲ ಇನ್ಮೇಲಾದರೂ ನಾವು ಮಂಡಿ ಉದ್ದ ಸಾಲ ಬೇಕಾದ್ರೆ ಒಂದಿಷ್ಟು ಇತ್ತುಕೊಳ್ಳಿ ಆದರೆ ಎದೆ ಉದ್ದ ಆದಾಯ ಬರೋ ಮಟ್ಟಕ್ಕೆ ಮಾಡಿಕೊಂಡು ಕಣ್ಕಾಲು ಉದ್ದಕ್ಕೋ ಮಂಡಿ ಉದ್ದಕ್ಕೋ ಒಂದಿಷ್ಟು ಸಾಲ ಮಾಡಿಕೊಂಡು ಅದನ್ನು ತೀರಿಸುವಷ್ಟು ಮಿತಿಯೊಳಗಡೆ ನಾವು ಅದನ್ನು ಮಾಡಿಕೊಂಡದ್ದೇ ಆದರೆ ನಮ್ಮ ಬದುಕು ಚೆನ್ನಾಗಿ ಇರಲಿಕ್ಕೆ ಸಾಧ್ಯ ಆಗುತ್ತೆ ಈ ಕಾರಣಕ್ಕೆ ಇತ್ತೀಚೆಗೆ ಇತ್ತೀಚಿನ ವರ್ಷಗಳಲ್ಲಿ ದಶಕಗಳಲ್ಲಿ ಕೃಷಿ ವಿಶ್ವವಿದ್ಯಾನಿಲಯಗಳು ಜಾಗತಿಕ ಹಂತದ ಟೆಕ್ನಾಲಜಿಗಳನ್ನು ರೂಢಿಸಿಕೊಂಡು ನಮ್ಮ ರೈತರುಗಳನ್ನ ಕರ್ಕೊಂಡು ಬಂದು ಆ ಟೆಕ್ನಾಲಜಿಯನ್ನು ಅವರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ಹಿಂದೆ ಎಲ್ಲವನ್ನು ಕೂಡ ರೈತರೇ ಮಾಡಬೇಕಾಗಿತ್ತು ನೂರು ಜನ ಸೇರಿ ಮಾಡ್ತಕ್ಕಂಥ ರೈತರ ಕೆಲಸವನ್ನು ಈಗ ಮೆಕನೈಸ್ ಮಾಡಿಕೊಂಡು ಕೇವಲ ಒಂದು ಮೂರು ನಾಲ್ಕು ಜನಗಳು ಸೇರಿ ಆ ರೈತರ ಕೆಲಸವನ್ನು ಮಾಡಲಿಕ್ಕೆ ಅವಕಾಶ ಇದೆ ಇಂಥೆಲ್ಲವನ್ನು ಕೂಡ ಟೆಕ್ನಾಲಜಿಯ ಟ್ರಾನ್ಸ್ಫರ್ ಮಾಡ್ತಕ್ಕಂಥ ಮತ್ತು ವ್ಯಾಲ್ಯೂ ಅಡಿಷನ್ ಮಾಡ್ತಕ್ಕಂಥ ಸೆಕೆಂಡರಿ ಅಗ್ರಿಕಲ್ಚರನ್ನು ನಮ್ಮ ಜನಪ್ರಿಯಗೊಳಿಸ್ಲಿಕ್ಕೋಸ್ಕರ ಈ ರೀತಿಯಾಗಿರ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳು ಹಲವಾರು ಕಡೆ ನಡೀತಾ ಇದೆ ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಮನಸ್ಸನ್ನು ಕೊಟ್ಟು ಆ ಕೆಲಸವನ್ನು ಮಾಡೋಣ ನಮಗೆ ರ ಭತ್ತದ ಇಳುವರಿಯ ವಿವಿಧ ಪ್ರತ್ಯಕ್ಷಗಳನ್ನ ತೋರಿಸ್ತಾ ಇದ್ರು ಡೆಮಾನ್ಸ್ಟ್ರೇಟ್ ಮಾಡ್ತಾಯಿದ್ರು ಅವರೊಂದು ಮಾತನ್ನ ಹೇಳಿದರು ನಮ್ಮ ದೇಶದಲ್ಲಿ ಆಹಾರದ ಸಮಸ್ಯೆ ಇದ್ದ ಕಾಲ ಕಾಲದಲ್ಲಿ ಆಹಾರದ ಉತ್ಪತ್ತಿಗೋಸ್ಕರ ಸಾಕಷ್ಟು ಬೇರೆ ಬೇರೆ ಇಳುವರಿಗಳನ್ನೆಲ್ಲ ಪ ತಳಿಗಳನ್ನ ಪಡ್ಕೊಂಡು ಬಂದು ಇಳುವರಿಯನ್ನು ಹೆಚ್ಚು ಮಾಡಿಕೊಂಡ್ವಿ ಆದರೆ ಈಗ ಉತ್ಪತ್ತಿ ಸಾಕಷ್ಟು ಆಗಿದೆ ಆದರೆ ಉತ್ಪತ್ತಿ ಮಾಡ್ತಕ್ಕಂಥ ಆಹಾರ ಸಾಮಗ್ರಿಗಳು ನಮಗೆ ಆರೋಗ್ಯವನ್ನು ತಂದು ಕೊಡ್ತಕ್ಕಂಥ ಸ್ಥಿತಿಯಲ್ಲಿ ಇದೆಯಾ ಅಂತಂದರೆ ಇಲ್ಲ ಹಾಗಿದ್ರೆ ಆರೋಗ್ಯದ ಕಡೆಗೂ ಕೂಡ ನೋಡಬೇಕು ಉತ್ಪತ್ತಿಯ ಕಡೆ ಅನ್ನೋ ಕಾರಣಕ್ಕೆ ಹಿಂದೆ ಇದ್ದಂಥ ನಮ್ಮ ಹಳ್ಳಿಗಳಲ್ಲಿದ್ದಂಥ ಪರಂಪರಾಗತವಾಗಿರ್ತಕ್ಕಂಥ ತಳಿಗಳನ್ನು ಡೆವಲಪ್ ಮಾಡ್ತಕ್ಕಂಥದ್ದನ್ನು ಈಗ ಅದನ್ನು ಕೂಡ ಕಳೆದು ಹೋಗಿತ್ತು ಮರೆತು ಹೋಗಿತ್ತು ಎಕ್ಸ್ಟಿಂಗಿಷ್ ಆಗೋಗಿತ್ತು ಮರಿಯಾಗಿ ಹೋಗಿತ್ತು ಅದನ್ನು ಕೂಡ ನಮ್ಮ ವಿಶ್ವವಿದ್ಯಾಲಯದ ಮುಖಾಂತರ ಮಾಡ್ತಾ ಇರ್ತಕ್ಕಂಥ ಸಂತೋಷ ಎಲ್ಲ ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಳ್ಳೋಣ ಎಂಬ ಮಾತನ್ನ ಸಂದರ್ಭದಲ್ಲಿ ಹೇಳಿ ತಾವು ಮುಖ್ಯಮಂತ್ರಿಗಳಾಗಿ ಸಂದರ್ಭದಲ್ಲಿ ಎರಡು ಬಾರಿಯೂ ಕೂಡ ರೈತರ ಸಾಲವನ್ನು ತೀರಿಸಿ ರೈತರ ಫಾರ್ಮರ್ಸ್ ಫ್ರೆಂಡ್ಲಿ ಚೀಫ್ ಮಿನಿಸ್ಟರ್ ಅಂತ ಅನಿಸ್ಕೊಂಡವರು ತಾವು ಆ ಒಂದು ದೃಷ್ಟಿಯಿಂದ ನಿಮ್ಮ ಹೃದಯವಂತಿಕೆ ರೈತ ಸಮುದಾಯಕ್ಕೆ ಯಾವತ್ತೂ ಕೂಡ ಇರತಕ್ಕಂಥದ್ದು ಅದ್ರಾಗ ಸಂಶಯ ಇಲ್ಲ ಆ ಕಾರಣಕ್ಕೋಸ್ಕರ ನಮ್ಮ ರೈತ ಬಂಧುಗಳು ಎಂದು ಎಚ್ಚೆತ್ತುಕೊಂಡು ಅರವತ್ತೈದು ಪರ್ಸೆಂಟ್ ಇರ್ತಕ್ಕಂಥ ರೈತರುಗಳು ಯಾವತ್ತು ನಾವು ನಮ್ಮ ಕೃಷಿ ವಲಯದಿಂದ ದೇಶದ ಆರ್ಥಿಕತೆಗೆ ಹೆಚ್ಚಿನ ಲಾಭವನ್ನು ತಂದುಕೊಳ್ಳುವಷ್ಟು ಮಟ್ಟಕ್ಕೆ ನಾವು ಎತ್ತರಕ್ಕೆ ಹೋಗ್ತೇವೆ ದೇಶಕ್ಕೆ ಲಾಭ ತಂದು ಕೊಡೋದಂದ್ರೆ ನಾವೇನು ಅವ್ರಿಗೆ ದುಡ್ಡು ಕೊಡತಕ್ಕಂಥದ್ದಲ್ಲ ನಮ್ಮ ನಮ್ಮ ಮನೆಗಳನ್ನು ಮನಸ್ಸುಗಳನ್ನು ಚೆನ್ನಾಗಿ ಇಟ್ಕೊಳ್ತಕ್ಕಂಥ ಸ್ಥಿತಿ ಬಂತು ಅಂತಂದರೆ ರೈತರ ಬದುಕು ಕೂಡ ಚೆನ್ನಾಗಿ ಆಗಬೇಕು ಯಾರೋ ಬಂದು ಕೇಳ್ತಾ ಇದ್ರು ನೀವು ಹೇಳಿಬಿಡ್ತೀರಿ ರೈತರಾಗಿ ರೈತರಾಗಿ ಅಂತ ರೈತರಿಗೆ ಎಣ್ಣೆ ಕೊಡೋದಿಲ್ಲ ಸ್ವಾಮಿಗಳೇ ನೀವು ಏನು ಮಾಡೋದು ಅಂತ ಹೌದು ಹಾಗೆ ಆಯಿತು ಒಮ್ಮೆ ಚುಂಚನಗಿರಿನಲ್ಲಿ ಬೆಂಗಳೂರಿನಲ್ಲಿ ಏನಾಗ್ತಿತ್ತು ವಧುವಾರ ಅನ್ವೇಷಣೆ ಮಾಡ್ತಾ ಇದ್ವಿ ಅಲ್ಲಿ ಒಂದು ಮುನ್ನೂರು ಜನ ಗಂಡು ಮಕ್ಕಳು ಬಂದರೆ ಒಂದು ಇನ್ನೂರು ಜನ ಹೆಣ್ಮಕ್ಳು ಬರ್ತಿದ್ರು ಹೇಗೋ ಬ್ಯಾಲೆನ್ಸ್ ಆಗ್ತಾ ಇತ್ತು ಚುಂಚನಗಿರಲಿ ದೊಡ್ಡದಾಗಿ ಮಾಡೋಣ ಅಂತ ಹೋಗಿ ಅದು ಒಂದು ಎರಡು ವರ್ಷಗಳ ಹಿಂದೆ ದೊಡ್ಡ ಇಶ್ಯೂ ಆಯಿತು ಕಾರಣ ಬಂದಂಥ ಹುಡುಗರು ಹತ್ತು ಸಾವಿರ ಜನ ಬಂದಂಥ ಹುಡುಗರು ಅಪೇಕ್ಷಿತರಾಗಿ ಬಂದವರು ಹತ್ತು ಸಾವಿರ ಜನ ಹೆಣ್ಮಕ್ಳೇನು ಕಡಿಮೆ ಬಂದಿರಲಿಲ್ಲ ಅವರು ಒಂದು ಇನ್ನೂರೈವತ್ತು ಮುನ್ನೂರು ಜನ ಬಂದಿದ್ದರು ಆದರೆ ಈ ಹತ್ತು ಸಾವಿರ ಜನಗಳನ್ನ ನೋಡ್ಬಿಟ್ಟು ಅವ್ರು ಕಾಣೆ ಆಗ್ಬಿಟ್ಟು ಎಲ್ಲ ಹೊರಟೋಗ್ಬಿಟ್ರು ಈ ದೃಷ್ಟಿಯಿಂದ ಏನೊಂದು ಭಾವನೆ ಇದೆಯಲ್ಲ ವ್ಯವಸಾಯವನ್ನು ನಂಬಿಕೊಂಡಂತವರಿಗೆ ಹೆಣ್ಣುಗಳನ್ನು ಕೊಡಬಾರ್ದು ಅಂತಕ್ಕಂಥ ಒಂದು ಭಾವನೆ ಇದೆಯಲ್ಲ ಅದು ಒಂದೆರಡು ವರ್ಷ ಮೂರು ವರ್ಷ ಇರಬಹುದು ಬರ್ತಾ ಇರ್ತಕ್ಕಂಥ ಆಧುನಿಕವಾಗಿರ್ತಕ್ಕಂಥ ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ನೀವು ಕೂಡ ಚೆನ್ನಾಗಿ ಸಾಫ್ಟ್ ಸ್ಕಿಲ್ಸ್ನ ಬಳಸ್ಕೊಂಡು ರೈತರಾದದ್ದೇ ಆದರೆ ಆಗ ನೋಡಿ ಬೆಂಗಳೂರಿನಂತ ನಗರದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಕುಡ್ಕೊಂಡು ಶ್ವ ಶ್ವಾಸಕೋಶವನ್ನು ಹಾಳು ಮಾಡ್ಕೊಳ್ಳೋದಕ್ಕಿಂತ ಹಳ್ಳಿಗಳಲ್ಲಿ ಇದ್ದುಕೊಂಡು ಬದುಕನ್ನು ಚೆನ್ನಾಗಿ ಕಟ್ಕೊಳ್ಳೋತಕ್ಕಂತಹವರ ಸಂಖ್ಯೆ ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಆಗುತ್ತೆ ಅದು ಆಗಬೇಕು ಅಂದರೆ ವಿಶ್ವವಿದ್ಯಾನಿಲಯಗಳು ಈ ಥರನಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಿ ನಮ್ಮ ರೈತರನ್ನು ಕೂಡ ಸಾಫ್ಟ್ವೇರ್ ಇಂಡಸ್ಟ್ರಿಯ ವ್ಯಕ್ತಿಗಳ ರೀತಿಯಲ್ಲಿ ಹೊಲಗಳಲ್ಲಿ ಇದ್ದು ಕೈಯಲ್ಲಿ ಕಾಲಲ್ಲಿ ಮಣ್ಣನ್ನು ಮಾಡಿಕೊಂಡು ಕೂಡ ಬದುಕನ್ನು ಚೆನ್ನಾಗಿರುವ ರೀತಿಯಲ್ಲಿ ಬದುಕನ್ನು ಕಟ್ಟಿಕೊಟ್ಟದೇ ಆದರೆ ಆಗ ಈ ಅಸಮಾನತೆ ಮತ್ತು ಕೆಲವು ವೈರುಧ್ಯಗಳು ಕಡೆಯಾಗ ಕಡಿಮೆ ಆಗ್ತವೆ ಅಥವಾ ಮರೆಯಾಗ್ತವೆ ಎಂಬ ಮಾತಿನ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದದಕ್ಕೆ ತುಂಬ ಸಂತೋಷ ಆಗಿದೆ ಕುಮಾರಣ್ಣವರು ದೆಹಲಿಯಿಂದ ಇದೇ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಹೇಳಿ ಕಾರ್ಯಕ್ರಮಕ್ಕೆ ಬಂದು ನಿಮ್ಮೆಲ್ಲರೂ ಕೂಡ ಉದ್ದೇಶಿಸಿ ತುಂಬ ಚೆನ್ನಾಗಿ ಮಾತನಾಡಿದರೆ ಸದಾ ರೈತರ ಪರವಾಗಿ ಮಿಡಿತಕ್ಕಂಥ ಹೃದಯ ಅದು ಹಲವಾರು ವಿಚಾರಗಳನ್ನು ಇಲ್ಲಿ ಅವರು ಪ್ರಸ್ತಾಪ ಮಾಡಿದರೆ ಆ ವಿಚಾರಗಳಂತವೆಲ್ಲರೂ ಕೂಡ ಮನನ ಮಾಡ್ತಾ ಬ ಕಾಲಭೈರವೇಶ್ವರ ಸ್ವಾಮಿಯ ಕೃಪೆಗೆ ಪೂರ್ಣ ಕುಪ್ಪೂರ್ಣ ಕೃಪೆಗೆ ಪಾತ್ರ ಆಗಬೇಕು ಅಂತ ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತೇನೆ ಜಯಶ್ರೀ ಗುರುತೀ